ಗಂಗಾವತಿ ನಗರದ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಕರ್ನಾಟಕ ಕನ್ನಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕ ಕಲ್ಯಾಣ ಮಂಡಳಿಯಲ್ಲಿ ನೂತನವಾಗಿ ಅಸ್ತಿತ್ವಕ್ಕೆ ತಂದ ಅವೈಜ್ಞಾನಿಕ ಪದ್ಧತಿಗಳನ್ನು ವಿರೋಧಿಸಿ ಇದೇ ದಿನಾಂಕ 11 ಕೊಪ್ಪಳದಲ್ಲಿ ಪ್ರಮುಖ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಹೋರಾಟ ಸಮಿತಿ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಲಾಗುವುದು ಎಂದು ಸಮಿತಿಯ ಅಧ್ಯಕ್ಷ ಶಿವಕುಮಾರ್ ಗೌಡ, ಶಿವಣ್ಣ, ರುದ್ರಪ್ಪ ಹಣ್ವಾಲ್, ಸುಲ್ತಾನ್ ಮೆಹಬೂಬ, ಹನುಮಂತಪ್ಪ ಐಹೊಳೆ, ಪಾಂಡುರಂಗ ನಾಯಕ್ ರಾಠೋಡ್, ಆಂಜನಪ್ಪ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದು ಮಾತನಾಡಿದರು. ವಿವಿಧ ಬೇಡಿಕೆಗಳಿಗೆ ಹಕ್ಕೊತ್ತಾಯ ಮಂಡಿಸಿದರು. Sharanappa, NKS TV4 news, Gangavathi.
ಕಾರ್ಮಿಕರಿಗಾಗಿ ಕಟ್ಟಡ ಕಾರ್ಮಿಕರ ಲೋಕಾಭಿವೃದ್ಧಿಗೋಸ್ಕರ ಒಂದು ಸಂಘಟನೆ ಮಾಡ್ಕೊಂಡಿದ್ವಿ. ಅದು ಎಲ್ಲರೂ ಇಂಡಿವಿಜುವಲ್ ಸಂಘಟನೆಗಳು ಮಾಡಿಕೊಂಡು ಇವತ್ತು ಕೊಪ್ಪಳ ಜಿಲ್ಲೆ ಇರ್ತಕ್ಕಂಥ ಎಲ್ಲ ಕಟ್ಟಡ ಕಾರ್ಮಿಕರ ಸಂಘಗಳು ಸಮಿತಿ ಅಂತ ಮಾಡಿಕೊಂಡು ಎಲ್ಲರೂ ಕೂಡಿ ಇವತ್ತು ನಾವು ಇದು ಕಟ್ಟಡ ಕಾರ್ಮಿಕರ ಕರ್ನಾಟಕ ಮಂಡಳಿ ಏನಿದೆ, ಇದು ಕಾರ್ಮಿಕರ ಮಂಡಳಿ, ಅದರ ವಿರುದ್ಧವಾಗಿ ಒಂದು ಹೋರಾಟ ಮಾಡ್ತಾ ಇದ್ವಿ. ಇದೇ 11/4/2025ರಂದು ಶುಕ್ರವಾರ ನಮ್ಮ ಕೊಪ್ಪಳದಲ್ಲಿ ಸರ್ಕಾರಿ ಆಸ್ಪತ್ರೆ, ನಮ್ಮ ಜಿಲ್ಲಾಸ್ಪತ್ರೆ ಮುಂದೆಯಿಂದ DC ಆಫೀಸ್ವರೆಗೂ ಕೂಡ ರ್ಯಾಲಿ ಬರುವುದರ ಮುಖಾಂತರ ಈ ಒಂದು ಹೋರಾಟವನ್ನು ಪ್ರಾರಂಭ ಮಾಡ್ತೇವೆ. ಈ ಹೋರಾಟದ ಉದ್ದೇಶಗಳೇನಂತಂದ್ರೆ, ಈಗ ಬಹಳಷ್ಟು ದಿನಗಳಿಂದ ನಮ್ಮ ಕಟ್ಟಡ ಕಾರ್ಮಿಕರೇನು ಈ ಒಂದು ನೋಂದಾಯಿತ ಕಟ್ಟಡ ಕಾರ್ಮಿಕರು ಏನಿರ್ತಾರಲ್ಲ, ಅವರಿಗೆ ಸಿಗಬೇಕಾದಂಥ ಮೂಲಭೂತ ಸೌಕರ್ಯಗಳೇನಂತ ಸರ್ಕಾರದಿಂದ ಬರ್ತಾ ಇತ್ತು, ಅದೆಲ್ಲವೂ ಕೂಡ ಕಡಿತ ಮಾಡ್ತಾ ಬರ್ತಾ ಇದಾರ. ನೂರಾರು ರೂಲ್ಸ್ಗಳನ್ನು ತಂದು ಕಟ್ಟಡ ಕಾರ್ಮಿಕರು ಕಾರ್ಡೇ ಮಾಡ್ಕೋಬಾರದು, ತದನಂತರ ಅವ್ರು ಏನು ಸೌಲಭ್ಯಗಳು ಪಡ್ಕೋಬಾರ ಲೆವೆಲ್ಗೆ ಬಂದ್ಬಿಟ್ಟಿದೆ. ಯಾಕಂದ್ರೆ ಅವ್ರಿಗೆ ಅಷ್ಟು ಟಾರ್ಚರ್ ಆಗ್ಬಿಟ್ಟಿದೆ. ಯಾವ್ದಿಂದ ಈ ಒಂದು ಕಾರ್ಮಿಕ ಮಂಡಳಿಯಿಂದ ನೂರಾರು ರೂಲ್ಸ್ಗಳು ತಂದಿದ್ದಾರೆ. ನಮ್ಮ ಅಧ್ಯಕ್ಷರು ಸಂತೋಷ್ ಲಾಡ್ ಅವರಾಗಿರ್ಬೋದು, CEO ಅಂತ ಭಾರತಿ ಮೇಡಮ್ ಅಂತೇಳಿ. ಇವರು ಒಂದು ಅಧ್ಯಕ್ಷತೆಯಲ್ಲಿ ನಡೀತಕ್ಕಂಥ ಎಲ್ಲಾ ವಿಷಯಗಳು ಕಟ್ಟಡ ಕಾರ್ಮಿಕರ ವಿರುದ್ಧವಾಗಿ ಬಹಳಷ್ಟು ರೂಲ್ಸ್ಗಳು ತಂದು ಅವರಿಗೆ ತೊಂದರೆ ಉಂಟಾಗ್ತಾ ಇದೆ. ತದನಂತರ ಸುಮಾರು ವರ್ಷಗಳಿಂದ ಅಂದ್ರೆ ಒಂದೂವರೆ ವರ್ಷ ಆಯ್ತು ಇಲ್ಲಿವರೆಗೂ ಮದುವೆ ಧನ ಸಹಾಯ ಇರ್ಬೋದು, ಹೆರಿಗೆ ಧನ ಸಹಾಯ ಇರ್ಬೋದು, ತದನಂತರ ಇದು ಡೆತ್ ಆಗಿರ್ತಕ್ಕಂಥ ಹಣ ಆಗಿರ್ಬೋದು, ಮರಣ ಧನ ಸಹಾಯ ಇರ್ಬೋದು, 1 ವರ್ಷ 3 ತಿಂಗಳು 4 ತಿಂಗಳು ಆದ್ರೂ ಕೂಡ ಇಲ್ಲಿವರೆಗೂ ಯಾವುದೇ ರೀತಿಯಿಂದ ಹಣ ಬಿಡುಗಡೆ ಮಾಡದೆ, ತದನಂತರ ಬೇರೆ ಯಾವುದೋ NGO ಸಂಸ್ಥೆಯವರಿಗೆ ಕೊಟ್ಟು ಅವರಿಂದ ಏನ್ ಮಾಡ್ತಾ ಇದಾರೆ, ಇಲ್ಲಿ ಮತ್ತೆ ಮರುಪರಿಶೀಲನೆ ಅಂತ ಮಾಡಿಸ್ತಾ ಇದಾರೆ. ಅಂದ್ರೆ ಇಲ್ಲಿ ಅವ್ರದೇ ಆದಂತ ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳಾಗಿರ್ಬೋದು, ಜಿಲ್ಲಾ ಕಾರ್ಮಿಕ ಅಧಿಕಾರಿಗಳಾಗಿರ್ಬೋದು ಮತ್ತು ತಾಲೂಕು ಅಧಿಕಾರಿಗಳಾಗಿರ್ಬೋದು, ಇವರು ಪರಿಶೀಲನೆ ಮಾಡಿ ಅಪ್ರೂವಲ್ ಆಗಿರ್ತಕ್ಕಂಥದ್ದು. ಅಂದ್ರೆ ಮಂಜೂರಾತಿ ಆದೇಶ ಬಂದ ಮೇಲೆ 1 ವರ್ಷ 3 ತಿಂಗಳು ಆದ ನಂತರ ಮತ್ತೆ ಮರುಪರಿಶೀಲನೆಗೆ ಅಂತೇಳಿ ಒಂದು NGO ಸಂಸ್ಥೆ ಕೊಟ್ಟು ಮತ್ತೆ ಮರುಪರಿಶೀಲನೆ ಮಾಡಿಸಿ ಕಾರ್ಮಿಕರ ದಿಕ್ಕು ತಪ್ಪಿಸ್ತಾ ಇದ್ದಾರೆ. ಕಾರಣ ಏನಂತಂದ್ರೆ, ಇವತ್ತು ಕಾರ್ಮಿಕರು ಇವತ್ತೇಂದ್ರೆ ಕಾರ್ಮಿಕ ಮಂಡಳಿಯಲ್ಲಿ ಇರ್ತಕ್ಕಂಥ ರೂಲ್ಸ್ ಏನಂತಂದ್ರೆ, ಒಂದು ವರ್ಷದಲ್ಲಿ ಅಂದ್ರೆ 365 ದಿನದಲ್ಲಿ 90 ದಿನಗಳ ಕೆಲಸ ಮಾಡಿದ್ರೆ ಸಾಕು ಅಂತ ಇದೆ. ಆದ್ರೆ ಇಲ್ಲಿ ಏನಂತಂದ್ರೆ ನಮ್ಮಲ್ಲಿ ಕನಕಗಿರಿ ಕಡೆ ಹೋದಾಗ ಏನಾಗುತ್ತೆ ಅಂದ್ರೆ ಅಲ್ಲೆಲ್ಲ ಬಯಲು ಭೂಮಿ, ಒಂದು ಬೆಳೆ ಇರುತ್ತಷ್ಟೇ, ಅಲ್ಲಿ ಬೆಳೆ ಇರಲಾರದ ಕಾರಣಕ್ಕೆ ಬೆಳೆ ಇದ್ದ ಸಮಯದಲ್ಲಿ ಅವರು ರೈತರಾಗಿ ಕೆಲಸ ಮಾಡ್ತಾರೆ. ತದನಂತರ ಬೆಂಗಳೂರಲ್ಲಿ ದುಡಿಯಕ್ಕೆ ಹೋಗೋದು, ಮಂಗಳೂರಲ್ಲಿ ದುಡಿಯಕ್ಕೆ ಹೋಗೋದು ಸಹಜವಾಗಿ ಎಲ್ಲರಿಗೂ ಗೊತ್ತಿರೋ ವಿಚಾರನೇ. ಇಲ್ಲಿ ನಮ್ಮ ಭಾಗದಲ್ಲಿ ಇರ್ತಕ್ಕಂಥ ಕಾರ್ಮಿಕರು ಅವರು ಹೋದಾಗ ಏನಂತಂದ್ರೆ ಈಗ ಪ್ರೆಸೆಂಟ್ ಏನ್ ಕೆಲಸಕ್ಕೆ ಹೋಗಿದಾರ ಅಂತಂದ್ರೆ ಅದರ ಆಧಾರದ ಮೇಲೆ ಇವ್ರು ಏನ್ ಮಾಡ್ತಾ ಇದಾರೆ, ನೀವು ಕಟ್ಟಡ ಕಾರ್ಮಿಕರಲ್ಲ, ಆಮೇಲೆ ಈಗ ಕುಟುಂಬ ಆ್ಯಪ್ ಅನ್ನೋ ಒಂದು ತಂದಿದ್ದಾರೆ. ಕುಟುಂಬ ಆ್ಯಪ್ ಅಂದ್ರೆ ಏನು, ಈಗ ಯಾವ್ದೋ 20 ವರ್ಷದ ಹಿಂದ್ಗಡೆ ನಾವು ಏನ್ ಬರ್ಸಿರ್ತೀವಿ ಡಿಸಿಗ್ನೇಷನ್, ಅದನ್ನೇ ತಂದು ಆ ಕುಟುಂಬ ಆ್ಯಪ್ನ ಸಾಫ್ಟ್ವೇರ್ಗೆ ಫಿಟ್ ಮಾಡಿದ್ದಾರೆ. ಅಲ್ಲಿ ಅವ್ರು ಆಧಾರ್ ಕಾರ್ಡ್ ನಂಬರ್ ಹಾಕಿದ ತಕ್ಷಣ, ಈಗ ನೀವು ಒಂದು 20 ವರ್ಷದಿಂದ ನಾನು ಓದ್ತಾ ಇದ್ದೆ, ಅವು ಓದ್ತಾ ಇರ್ಬೇಕಾದ್ರೆ ಡಿಗ್ರಿ ಓದ್ತಾ ಇದ್ದಾಗ ಡಿಗ್ರಿ ಅಂತ ತೋರಿಸ್ತಾ ಇದ್ದೆ. ಈಗ ಪ್ರೆಸೆಂಟ್ ನಾನು ಮೇಷನ್ ಕೆಲಸ ಮಾಡ್ತಾ ಇದ್ದೆ, ಆದ್ರೆ ಅವತ್ತು ನಾನು ವಿದ್ಯಾರ್ಥಿ ಆಗಿದ್ದೆ, ಇಲ್ಲ ಅಂತಿಲ್ಲ. ಆದ್ರೆ ಇವತ್ತು ಪ್ರೆಸೆಂಟ್ ಏನಿದೆ ಅಂತೇಳಿ ಅವರು ಪರಿಗಣನೆ ತಗೊಳ್ಳದೆ ಅವತ್ತೇನ್ ನಡೆದಿತ್ತಲ್ಲ ಅದನ್ನ ಪರಿಗಣನೆಗೆ ತಗೊಂಡು ಇವತ್ತು ಕಾರ್ಮಿಕ ಅಲ್ಲ ಅಂತೇಳಿ ರಿಜೆಕ್ಟ್ ಮಾಡಿ ಕಾರ್ಮಿಕರಿಗೆ ಬಹಳಷ್ಟು ತೊಂದರೆ ಕೊಡ್ತಾ ಇದ್ದಾರೆ. ಸೊ ಬಹು ಮುಖ್ಯವಾಗಿರ್ತಕ್ಕಂಥ ಇನ್ನೊಂದು ವಿಷಯ ಏನಂತಂದ್ರೆ ಸ್ಕಾಲರ್ಶಿಪ್. ನಿಮಗೆಲ್ಲ ಗೊತ್ತಿದ್ದಂಗೆ ಇವತ್ತು ಕಟ್ಟಡ ಕಾರ್ಮಿಕರ ಜೀವನ ಎಷ್ಟು ಕಷ್ಟ ಇದೆ ಅಂತ ಎಲ್ಲ ವಿಷಯ ಗೊತ್ತಿದ್ದೇ ಇದೆ. ಯಾಕಂದ್ರೆ ದಿನ ಕೂಲಿಯಲ್ಲಿ ಬಂದಿರತಕ್ಕಂಥ ಕೂಲಿಯಲ್ಲಿ ಅವತ್ತು ಬದುಕೋದೇ ಕಷ್ಟ ಆಗಿದೆ ಅವ್ರ ಫ್ಯಾಮಿಲಿ. ಅಂತಹ ಸಮಯದಲ್ಲಿ ಮಕ್ಕಳ ವಿದ್ಯಾಭ್ಯಾಸ ಕೊಡ್ಬೇಕಂದ್ರೆ ಬಹಳಷ್ಟು ಕಷ್ಟ ಆಗಿದೆ. ಈ ಮಂಡಳಿ ಬಂದಾಗಿಂದ ಬಹಳಷ್ಟು ಅನುಕೂಲ ಆಗಿತ್ತು ಅವ್ರಿಗೆ. ಯಾಕಂದ್ರೆ ಸ್ಕಾಲರ್ಶಿಪ್ ರೂಪದಲ್ಲಿ ಬಹಳಷ್ಟು ದುಡ್ಡು ಬರ್ತಾ ಇತ್ತು ಅವ್ರಿಗೆ. ಆ ದುಡ್ಡು ಬರ್ತಾ ಇದ್ರೆ ಏನಾಗಿತ್ತು ಅಂತಂದ್ರೆ ಆ ದುಡ್ಡು ಮುಖಾಂತರ ಓದಿಸೋ ಒಂದು ಪ್ರಯತ್ನ ಮಾಡ್ತಾ ಇದ್ರು. ಈಗ ಸುಮಾರು 3 ವರ್ಷ ಆಯ್ತು, 2020ರಿಂದ ಇಲ್ಲಿವರೆಗೂ ಸ್ಕಾಲರ್ಶಿಪ್ನೇ ಕಟ್ ಮಾಡ್ಬಿಟ್ಟಿದ್ದಾರೆ, ಬರ್ತಾ ಇಲ್ಲ. ತದನಂತರ ಮೊನ್ನೆ ಮೊನ್ನೆ ಏನ್ ಮಾಡಿದಾರೆ, ಬರೀ 1200 ರೂಪಾಯಿ, 5,000 ರೂಪಾಯಿ ಇದ್ದಿದ್ದನ್ನ ಈಗ ಬರೀ 1200 1100 ಅಂತೇಳಿ ಒಂದೊಂದು ಮಕ್ಕಳಿಗೆ ಸ್ಕಾಲರ್ಶಿಪ್ ಹಾಕಂತ ಕೆಲಸ ಕೂಡ ಮಾಡ್ತಾ ಇದಾರೆ. ಈಗ ಬಹಳಷ್ಟು ನಮ್ಮ ಕಟ್ಟಡ ಕಾರ್ಮಿಕರ ಮಕ್ಕಳು ಶಾಲೆಗೆ ಹೋಗ್ಲಾರ್ದಂತ ದುರ್ಪರಿಸ್ಥಿತಿ ಬಂದಿದೆ ಇವತ್ತು. ಯಾಕಂತಂದ್ರೆ ಆ ಒಂದು ಸಹಾಯಧನ ಬರ್ತತೆ ಅಂತೇಳಿ ಒಂದು ಒಳ್ಳೆ ಶಾಲೆಗಳಿಗೆ ಹಾಕ್ತಾ ಇದ್ರು, ಕಳಿಸ್ತಾ ಇದ್ರು. ಇವತ್ತು ಆ ಸ್ಕಾಲರ್ಶಿಪ್ ಬರ್ತಿಲ್ಲ ಅಂತಂದ್ರೆ ಅವ್ರ ಜೊತೆಗೆ ಕೆಲ್ಸಕ್ಕೆ ಕರ್ಕೊಂಡು ಹೋಗುವಂತ ಪರಿಸ್ಥಿತಿ, ದುರ್ಪರಿಸ್ಥಿತಿ ಬಂದ್ಬಿಟ್ಟಿದೆ ನಮ್ಮ ಕಾರ್ಮಿಕರಿಗೆ. ಕಾರಣ ದಯಮಾಡಿ ನಮ್ಮ ಮಾಧ್ಯಮ ಮಿತ್ರರಲ್ಲಿ ಬೇಡಿಕೊಳ್ಳೋದೇನಂತಂದ್ರೆ ಈ ಸುದ್ದಿ ಸ್ಟೇಟ್ ಲೆವೆಲ್ ಅಲ್ಲಿ ಹೋಗಿ ಆ ಸಂತೋಷ್ ಲಾಡ್ ಅವರಿಗೆ ಮುಟ್ಟೋವರೆಗೂ ಈ ಒಂದು ವಿಷಯ ತಲುಪಬೇಕಂತ ನಾನು ಎಲ್ಲರಲ್ಲಿ ವಿನಂತಿ ಮಾಡ್ಕೋತೀನಿ. ಯಾಕಂತಂದ್ರೆ ಅವರು ನಿರ್ಲಕ್ಷ್ಯವಾಗಿ ಮಾತಾಡ್ತಾರೆ ಕಾರ್ಮಿಕರಂತಂದ್ರೆ. ಯಾಕಂತಂದ್ರೆ ನಾವು ಕಾರ್ಮಿಕರ ಪರ ಕಾರ್ಮಿಕರ ಪರ ಅಂತಂದ್ರೆ, ಆದ್ರೆ ಇಲ್ಲಿ ಕಾರ್ಮಿಕರ ಮಕ್ಕಳು ಓದಕ್ ವಿದ್ಯಾಭ್ಯಾಸ ಕಟ್ ಮಾಡೋಂಥ ಅವಶ್ಯಕತೆ ಏನಿದೆ ಸರ್? ಈಗ ನೋಡ್ರಿ, ಬಹಳಷ್ಟು ನೋಡ್ತಾ ಇದೀವಿ, ಸುಮ್ಮನೆ ಆಂಬುಲೆನ್ಸ್ ಅಂತ ಮಾಡಿದಾರ. ಆ ಆಂಬುಲೆನ್ಸ್ ಆರಾಮಿದ್ದವರಿಗೆ ಕೆಲಸ ಮಾಡೋ ಕಡೆ ಹೋಗಿ ಸುಮ್ಮನೆ BP sugar. ನಮ್ಮ ಸರ್ಕಾರಿ ಆಸ್ಪತ್ರೆಯಲ್ಲಿ 5 ರೂಪಾಯಿ ಕೊಟ್ಟರೆ ಸಾಕು, ಎಲ್ಲ ಚೆಕಪ್ ಆಗ್ತವೆ. ಆದ್ರೆ ಅದಕ್ಕಾಗಿ 250 ಕೋಟಿ ಇಟ್ಟು ಒಂದು ಸಪರೇಟ್ ಆಗಿ ಒಂದು ಆಂಬುಲೆನ್ಸ್ ಅಂತ ಮಾಡಿದ್ದಾರೆ. ಸುಮ್ಮನೆ ಬೇರೆ ಬೇರೆ ಅಲ್ಲ ಸರ್, ಕಿಟ್ಗಳ ರೂಪದಲ್ಲಿ ಸುಮಾರು ಕೋಟಿಗಟ್ಟಲೆ ಲೂಟಿಯಾಗಿದೆ. ಮೊನ್ನೆ ವಿಧಾನಸೌಧದಲ್ಲಿ ಕೂಡ ರವಿಕುಮಾರ್ ಅವರು ಚರ್ಚೆ ಮಾಡಿದಾಗ ಈ ಒಂದು ವಿಷಯವನ್ನ ಅಂದ್ರೆ ಕರ್ನಾಟಕದ ಜಿಲ್ಲಾದ್ಯಂತ ಎಲ್ಲ ಕಡೆ ಬರ್ಬೇಕಂತೇಳಿ ನಾನು ಬೇಡ್ಕೋತೀನಿ. ಧನ್ಯವಾದಗಳು. ಈಗ ಬಂದವ್ರು ಕೇಳಿದಾಗ ಏನ್ ಮಾಡ್ತೀಯಪ್ಪ ಅಂದ್ರೆ ಹೊಲಕ್ಕೆ ಹೋಗಿ ಅಂದ್ಬಿಡ್ತಾರೆ. ಆದ್ರೆ ಅವನು ಕೆಲಸ ಮಾಡ್ತಿರ್ತಾನೆ ನಿಜವಾಗಿ.
ನೈಜ ಕಾರ್ಮಿಕರನ್ನ ಇವರು ಮೂಲ ಹೊಡೆತ ಕೊಡ್ತಾ ಇದ್ದಾರೆ ಇವರು. ಅದು ನಮ್ಮ ಸಮಸ್ಯೆ ಆಗಿದೆ ಸರ್.
ಸರ್, ಇನ್ನೊಂದು ಏನಂದ್ರೆ ಸರ್, ಕುಟುಂಬ ಐಡಿ ಅಂತ.
ಮೂಲ ಕಾರ್ಮಿಕರಿಗೆ ಬಹಳ ಹೊಡೆತ ಆಗ್ತಾ ಇದೆ. ಹಾಗಾಗಿ ನೈಜ ಕಾರ್ಮಿಕರು ನೀವು ತೆಗೀರಿ, ನೀವು ಸಂತೋಷ ಬಿಡೋಣಲ್ಲ, ಬಟ್ ಆದ್ರೆ ಮೂಲ ಕಾರ್ಮಿಕರು ದಯವಿಟ್ಟು ತೊಂದರೆ ಮಾಡಬೇಡ್ರಿ. ಹೊಸ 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 ರೂಲ್ಸ್ಗಳನ್ನ ಅವ್ರ ಮೇಲೆ ಹೇರೋದ್ರಿಂದ ನಾವೆಲ್ಲ ಅನಕ್ಷರಸ್ಥರು, ನಾವು ಯಾರು ಅಭ್ಯಾಸ ಆಗಲಿ ವಿದ್ಯಾವಂತರಲ್ಲ, ನಾವು ಅನಕ್ಷರ ಕಟ್ಟಡ ಕಾರ್ಮಿಕರೆಲ್ಲರೂ. ಅಂಥವ್ರಿಗೆಲ್ಲ ನೀವು ಕುಟುಂಬ ಐಡಿ ಆ್ಯಪ್ ಒಳಗಡೆ ನೀವು ಅದನ್ನ ಮಾಡಿಸ್ತೀರಿ. ಆಮೇಲೆ ಯಾವ್ದು ಈ ಶ್ರಮ ಕಾರ್ಡ್ ಅಂತೇಳಿ ಅಸಂಘಟಿತ ಈ ಶ್ರಮ ಕಾರ್ಡಲ್ಲಿ ಲೇಬರ್ ಕಾರ್ಡ್ ಇದ್ದವರಿಗೆ ಈ ಶ್ರಮ ಕಾರ್ಡ್ ಇಲ್ಲ, ಈ ಶ್ರಮ ಕಾರ್ಡ್ ಇದ್ದವ್ರಿಗೆ ಲೇಬರ್ ಕಾರ್ಡ್ ಇಲ್ಲ ಅಂತ ಮತ್ತೊಂದು ಹೊಸದನ್ನ ಈಗ ಇದನ್ನ ಮಾಡ್ತಾ ಇದ್ದಾರೆ ಸರ್.
ಶ್ರಮ ಕಾರ್ಡ್ ಏನು?
ಬೇಕು ಈಗ ಆ ಕಾರ್ಡ್ ಮಾಡಿಸ್ಕೊಂಡಪ್ಪ ಅಂದ್ರೆ ಈ ಲೇಬರ್ ಕಾರ್ಡ್ ಕಟ್ ಮಾಡ್ತೀವಿ ಅನ್ನೋದೊಂದು ಮತ್ತೆ ಹೊಸ ವರಸೆ ತೆಗೆದಿದ್ದಾರೆ ಈಗ.
ಇಲ್ಲ, ನಮ್ಗ ಸರ್ಕಾರ ದುಡ್ಡು ಬರಲ್ರಿ.
ಸಪರೇಟ್ ಮಂಡಳಿ ಕೋಟಿಗಟ್ಟಲೆ ಇದೆ ಇದೆ ಒಳಗೆ.
ಅಲ್ಲ, ಅದು ನಿಮಗೆ ಇಟ್ಟಾರಂತ ಏನು ಗ್ಯಾರಂಟಿ
ದುಡ್ಡು ಬರಲ್ಲ ಸರ್ ಅಲ್ಲಿ.
ಸುಮಾರು 6-7 ವರ್ಷದ ಕೆಳಗೆ 40,000 ಕೋಟಿ ಇದ್ದಿದ್ದನ್ನ 600 ಕೋಟಿ ತಂದಿಟ್ಟಿದ್ದಾರೆ.
ನೋಡಿ ಅಂತ
ಅಂದ್ರೆ ಅವ್ರಿಗೆ ಬೇಕಾದವ್ರನ್ನ ಕಿಟ್ ರೂಪದಲ್ಲಿ, ಸಂಚಾರಿ ವಾಹನದ ರೂಪದಲ್ಲಿ ಯಾರಿಗೆ ಅವ್ರಿಗೆ ನೋಡಿ, ನಮ್ಗೆ ಫಲಾನುಭವಿಗಳಿಗೆ DBT ಮುಖಾಂತರ ದುಡ್ಡು ಹಾಕ್ಬಿಡ್ತಾರೆ. ಹಾಗಾಗಿ ಅವರಿಗೆ ಕಮಿಷನ್ ಆಗಲಿ, ಅಲ್ಲಿ ಇಲಾಖೆ ಸಿಬ್ಬಂದಿಯವರಿಗಾಗ್ಲಿ, ಸಚಿವರಿಗಾಗ್ಲಿ ಸಿಗಲ್ಲ. ಹಾಗಾಗಿ ಅವರೊಂದು ವಿಳಂಬರ ಇದನ್ನ ಇಟ್ಕೊಂಡು ಅವರಿಗೆ ನೋಡಿ, ನಿಮ್ಮ ಮೊನ್ನೆ ಗೊತ್ತಿದ್ದು 650 ರೂಪಾಯಿ ಸಿಗುವಂತ ಒಂದು ಪೌಷ್ಟಿಕಾಹಾರ ಕಿಟ್ ಅನ್ನ 2600 ರೂಪಾಯಿಗೆ ಟೆಂಡರ್ ಕೊಡ್ತಾ ಇದ್ದಾರೆ.
ಕಿಟ್ಗಳ ರೂಪದಲ್ಲಿ.
ಸಚಿವರೇ ಹೇಳ್ತಾ ಇದ್ದಾರೆ, ಹೌದ್ರಿ ನಾವೆಲ್ಲ ರೇಟ್ ಎಲ್ಲಿ ನೋಡೋಕ್ ಹೋಗೋಣ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಇಲಾಖೆಯ ದುಡ್ಡು ಅಂದ್ರೆ ಇದನ್ನ ಕೇರಳ ಮತ್ತು ಆಂಧ್ರದಲ್ಲಿ ಮಾಡಿ ಕೊಟ್ಟಿದ್ದಾರೆ.
ಶಿವಣ್ಣ. ಹೇಳ್ದೆ ಸರ್.
ಯಾಕಂದ್ರೆ ಇಡೀ ರಾಜ್ಯದಲ್ಲಿ ಏನು ಜಿಲ್ಲೆಗಳಿದ್ದಾವೆ, 2-3 ಜಿಲ್ಲೆಯಲ್ಲಿ ಅತಿ ಹೆಚ್ಚು ಕಾರ್ಮಿಕರು, ಅದರಲ್ಲಿ ವಿಶೇಷವಾಗಿ ಕೊಪ್ಪಳ ಜಿಲ್ಲೆಯಲ್ಲಿ ನಿರ್ಮಾಣ ಕಾರ್ಮಿಕರು ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ. ಗೋವಾ, ಬೆಂಗಳೂರು, ಉಡುಪಿ, ಮಂಗಳೂರು ಈ ಭಾಗದಲ್ಲಿ ಗುಳೆ ಹೋಗುವಂತ ಕಟ್ಟಡ ಕಾರ್ಮಿಕರು ಅತಿ ಹೆಚ್ಚಿದ್ದು, ಯಾವುದೇ ಇಲಾಖೆಯನ್ನು ಏನು ಯೋಜನೆಗಳ ತರ್ತ ವಿಫಲಗೊಳಿಸಿದೆ, ಅದನ್ನು ಹೊಡೆತವು ನಮ್ಮ ಜಿಲ್ಲೆಗೆ ಕಾರ್ಮಿಕರ ಮೇಲೆ ಆಗ್ತಾ ಇದೆ. ಹಾಗಾಗಿ ದಯವಿಟ್ಟು ನಾವು ವಿನಂತಿಸಿಕೊಳ್ಳೋದೇನೆಂದ್ರೆ, ಈ ಭಾಗದ ಏನು ಜಿಲ್ಲೆಯಲ್ಲಿ ಇದ್ದಂಥ ಅತಿ ಹೆಚ್ಚು ಕಾರ್ಮಿಕರು ಈ ಬರ್ತಾ ಹೋರಾಟದಲ್ಲಿ ಸ್ವಯಂ ಇಚ್ಛೆವಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕು ಅಂತ ಈ ಮೂಲಕ ವಿನಂತಿಸಿಕೊಳ್ತೇವೆ.
ಪ್ರಮುಖವಾಗಿ ಒಂದು ಆಗಲೇ ನಮ್ಮ ಶಿವ ಅವರು ಹೇಳಿದ್ದಾರೆ, ಅಷ್ಟೊಂದು ಹೇಳೋಂಗಿಲ್ಲ, ಒಂದು ಐದಾರು ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಈಗೇನು ಕರ್ನಾಟಕ ರಾಜ್ಯದಲ್ಲಿ ಕಟ್ಟಡ ಕಾರ್ಮಿಕರಿಗೆ ಕುಟುಂಬ ID ಅನ್ನೋ ಒಂದು ಆ್ಯಪ್ ಒಂದು ಅವರು ಬಿಡುಗಡೆ ಮಾಡಿದ್ದಾರೆ. ಕೂಡಲೇ ಆ ಆ್ಯಪನ್ನು ನಾವು ನಿಲ್ಲಿಸಬೇಕಂತೇಳಿ ನಾವು ಈ ಒಂದು ಹೋರಾಟದ ಮೂಲಕ ಮನವಿ ಮಾಡಿಕೊಳ್ತೇವೆ. ಅದನ್ನು ನೋಂದಾಯಿತ ಕಟ್ಟಡ ಕಾರ್ಮಿಕರಿಗೆ ಈ ರೀತಿಯಾಗಿ ಟೂಲ್ ಕಿಟ್ಗಳನ್ನು ಕೊಡ್ತಿದ್ರು. ಎಲ್ಲ ವಿವಿಧ ರೀತಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಎಲ್ಲ ಕಟ್ಟಡ ಕಾರ್ಮಿಕರಿಗೆ ಟೂಲ್ ಕೊಡೋದನ್ನು ಆದಷ್ಟು ಕೂಡಲೇ ಬಂದ್ ಮಾಡಬೇಕು. ಮತ್ತು ಶೈಕ್ಷಣಿಕ ಧನಸಹಾಯ 2021ರ ಹೈಕೋರ್ಟ್ ಆದೇಶದಲ್ಲಿ 3 ವರ್ಷದ ಶೈಕ್ಷಣಿಕ ಧನಸಹಾಯ ಹಾಕಿರುವುದಿಲ್ಲ, ಅದನ್ನು ಮೊದಲು ಹಾಕ್ಬೇಕಂತೇಳಿ ಅದು ಒಂದು ಬೇಡಿಕೆ ನಮ್ಮದು ಮೂಲ ಉದ್ದೇಶ ಇದೆ. ಹೈಕೋರ್ಟ್ ಏನು ತೀರ್ಪು ಕೊಟ್ಟಿದೆ, ಆ ತೀರ್ಪಿನ ಪ್ರಕಾರ ನಮಗೆ 3 ವರ್ಷದ ಶೈಕ್ಷಣಿಕ ಧನಸಹಾಯ ಆದಷ್ಟು ಕೂಡಲೇ ಬಿಡುಗಡೆ ಮಾಡಬೇಕು. ಈಗಾಗಲೇ ಹಲವಾರು ತಿಂಗಳಿಂದ ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರ ಮಕ್ಕಳ ಮದುವೆ ಮತ್ತು ಮಂಜೂರಾತಿ ಆದೇಶಗಳು ಆಗಲೇ ಆಗಿದ್ದು ಮತ್ತೆ ಅವನ್ನು ತಡೆ ಹಿಡಿದಿದ್ದಾರೆ. ಮತ್ತೆ ಒಂದು NGO ತಂಡಗಳನ್ನು ತಂದು ಆ ತಂಡದ ಮೂಲಕ ಮತ್ತೊಮ್ಮೆ ಪರಿಶೀಲನೆ ಮಾಡಿ ಮತ್ತೆ ದುಡ್ಡು ಹಾಕ್ತೀವಿ ಅಂತ ಅನ್ನೋ ಒಂದು ಮಾತುಗಳನ್ನು ಆಡ್ತಾ ಇದ್ದಾರೆ. ಆದಷ್ಟು ಬೇಗನೆ ಅದೊಂದು ಆಗಬೇಕು ಅನ್ನೋದು ನಮ್ಮದೊಂದು ಮೂಲ ಬಯಕೆ ಆಗಿತ್ತು. ಪ್ರಗತಿಪರ ಚಿಂತಕರು ಹಾಗೂ ದಲಿತ ಸಂಘಟನೆ ಮುಖಂಡರು ಹಾಗೂ ಕಟ್ಟಡ ಕಾರ್ಮಿಕರು ಗಂಗಾವತಿ ಹಾಗೂ ಗಂಗಾವತಿ ನಗರ ಮತ್ತು ಸುತ್ತಮುತ್ತ ಭಾಗದಲ್ಲಿರ್ತಕ್ಕಂಥ ನಮ್ಮ ಎಲ್ಲ ಕಾರ್ಮಿಕ ಬಂಧುಗಳು, ಇವತ್ತು ಎಲೆಕ್ಟ್ರಿಕಲ್ ಇರ್ಬೋದು, ಪ್ಲಂಬಿಂಗ್ ಇರ್ಬೋದು, ಮೇಷನ್ ಇರ್ಬೋದು, ಕಂಡಾಳ ಇರ್ಬೋದು, ಅವರಿವರು ಎನ್ನದೇ ಎಲ್ಲರೂ ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕು. ಮತ್ತೆ ನಾವು ಏನಾದರೂ ಈ ಒಂದು ಹೋರಾಟವನ್ನು ನಾವು ಹಮ್ಮಿಕೊಳ್ಳದೆ ಹೋದ ಪಕ್ಷದಲ್ಲಿ ಮುಂದೊಂದು ದಿನ ನಮಗೆ ಮಂಡಳಿನೇ ಇರಂಗಿಲ್ಲ. ಈಗಾಗಲೇ ತಮಿಳುನಾಡು ಮತ್ತು ಕೇರಳದಲ್ಲಿ ಆಲ್ಮೋಸ್ಟ್ ನಮ್ಮ ಮಂಡಳಿಗೆಲ್ಲ ಮುಚ್ಚೋಗ್ಬಿಟ್ಟಿದ್ದಾವೆ ಆಲ್ರೆಡಿ. ಈಗ ಕರ್ನಾಟಕದ ಸ್ಥಿತಿಯೂ ಮುಚ್ಚುವ ಹಂತದಲ್ಲಿ ಬಂದು ನಿಂತ್ಕೊಂಡಿದೆ, ಇನ್ನೇನು ಬಾಗಿಲ ಹತ್ರ ನಿಂತ್ಕೊಂಡಿದೆ. ಇನ್ನೊಂದು 6,000 ಕೋಟಿ ರೂಪಾಯಿ ಅಷ್ಟೇ ಉಳಿದವ. ಆ ಅಷ್ಟು ಹಣನ ಕೂಡ ಸರ್ಕಾರಗಳು ಕಬಳಿಸ್ಬೇಕನ್ನೋ ಒಂದು ಕಾತುರದಲ್ಲಿ ನಿಂತ್ಕೊಂಡಿದ್ದಾವೆ. ಅದಕ್ಕೆ ನಾವು ಅವಕಾಶ ಮಾಡಿಕೊಟ್ಟಪ್ಪ ಅಂತಂದ್ರೆ ಮುಂದೊಂದು ದಿನ ನಮ್ಮ ಮಕ್ಕಳಿಗೆ ಯಾವುದೇ ರೀತಿಯಿಂದ ಸೌಲಭ್ಯಗಳನ್ನು ಸಿಗ್ಲಾರ್ದಂಗೆ ಆಗ್ತಾವ. ಈ ಒಂದು ವಿಚಾರ ಇಟ್ಕೊಂಡು ಇವತ್ತೇನು ಗಂಗಾವತಿ ಸುತ್ತಮುತ್ತ ಇರತಕ್ಕಂಥ ಎಲ್ಲ ಕಾರ್ಮಿಕರು, ಪ್ರಗತಿಪರ ಚಿಂತಕರು, ಎಲ್ಲ ರೀತಿಯ ಕಟ್ಟಡ ಕಾರ್ಮಿಕರು ಮತ್ತು ದಲಿತ ಮುಖಂಡರು ಹಿರಿಯ ಹೋರಾಟಗಾರರು ಈ ಒಂದು ನಮ್ಮ ಹೋರಾಟಕ್ಕೆ ತಾವೆಲ್ಲರೂ ಬೆಂಬಲ ಕೊಟ್ಟು ನಮಗೆ ಬೆಂಬಲಿಸಿ ನಮ್ಮ ಕಾರ್ಯಕ್ರಮಕ್ಕಾಗಿ ನಾನು ಮಾಧ್ಯಮ ಮಿತ್ರರ ಮೂಲಕ ನಾನು ಮನವಿ ಮಾಡಿಕೊಳ್ತೇನೆ.